ನೋಡಿ, ಇಲ್ಲಿ ಬಕೆಟ್ ಇಟ್ಕೊಂಡು ನಿಂತಿದೀವಿ, ನೀರೇ ಸಿಗ್ತಾ ಇಲ್ಲ, ಜಗಳಕ್ಕೆ ಬೀಳ್ತಾರೆ.
ಅದೇ 4 ತಿಂಗಳು ಅಂತ ಹೇಳ್ತಾ ಇದೀವಲ್ಲ ಮೇಡಮ್, ಎಲ್ಲಿ ಅಂತ ಹೋಗೋ ನೀರು ಹೊತ್ಕೊ ಬರಕಾಯ್ತದೆ? ಒಬ್ರು ಕಾಲ ಆಯ್ತದೆ, ಒಬ್ರು ಕಾಲ ಆಗಲ್ಲ.
ಇಲ್ಲಿ ಕೇಳಿದ್ರೆ ನೀರೇ ಬರ್ತಲ್ಲ, ನೀರೇ ಬರ್ತಲ್ಲ ಅಂತಾರೆ. ನಾವು ಯಾರಿಗ್ ಹೋಗಿ ಹೇಳೋದು? ಓಟ್ ಹಾಕಿ ಏನ್ ಪ್ರಯೋಜನ? ನಾವು
ಇಲ್ಲಿ ಬರುವಾಗ ಇಲ್ಲೇ ಇದ್ಮೇಲೆ ಅಲ್ಲಿ ಯಾಕೆ ಬಿಡ್ಬೇಕು?
ಸಿಲಿಕಾನ್ ಸಿಟಿಯಲ್ಲಿ ಜನರು ಪ್ರತಿನಿತ್ಯ ಪ್ರತಿ ದಿನವೂ ಕೂಡ ನೀರಿಗೆ ಹಾಹಾಕಾರವನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಸಾಕಷ್ಟು ಕಾಲೋನಿಗಳಲ್ಲಿ, RR ನಗರ ಅಥವಾ ಕೆಂಚೇನಹಳ್ಳಿ, ಸಾಕಷ್ಟು ನಗರಗಳಲ್ಲಿ ನೀರಿಲ್ಲ. ಇಲ್ಲೂ ಒಂದು ನಾನೀಗ ಅದೇ ಜಾಗದಲ್ಲಿ ಇದ್ದೇನೆ. ಸೊ ಶ್ರೀನಿವಾಸಪುರ ಕಾಲೋನಿಯಲ್ಲಿ 11ನೇ ಮುಖ್ಯ ರಸ್ತೆಯಲ್ಲಿ ನಾನಿದ್ದೇನೆ. ಇಲ್ಲಿಗ ಬೆಳಗ್ಗಿನಿಂದಲೂ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ನೀರಿಗೋಸ್ಕರ ಮಹಿಳೆಯರು ಕ್ಯೂ ನಿಂತು ಕಾಯ್ತಾ ಇದ್ದಾರೆ. ಒಂದು ತೊಟ್ಟು ನೀರು ಬಂದ್ರೆ ಸಾಕು, ಇವತ್ತಿನ ದಿನ ಕಳಿಬೋದು, ಹೇಗ್ ಕಳಿಯೋದು ಅಂತ ಹೇಳಿ ಒಂದು ಯೋಚನೆಯನ್ನ ಮಾಡ್ಕೊಂಡು ನಿಂತಿರುವಂತದ್ದು. ಸೊ ಇಲ್ಲಿ ಕಾಯ್ಕೊಂಡು ಯಾವಾಗ ನೀರ್ ಬರುತ್ತೆ ಅಂತ ಹೇಳಿದ್ದಾರೆ. ಹಲೋ, ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಓಕೆ, ಏನು ಎಷ್ಟು ಟೈಮ್ ಇಂದ ನಿಂತಿದ್ದೀರಿ, ಏನ್ ಕತೆ?
ನಾವೇ ಬೆಳಗ್ಗೆಯಿಂದ ನಿಂತಿದ್ದೀವಿ ಸರ್. ಏನು ಕೆಲ್ಸಕ್ಕೆ ಹೋಗು ಕಾರ್ಯಕ್ಕೆ ಹೋಗದೆ ನೀರಿಗೋಸ್ಕರ ಜೀವನ ಮಾಡ್ಬೇಕಾಗದೆ. ಹೆಂಗೆ ಮಾಡೋದು ಜೀವನ ಮಾಡೋದು ಹೇಳಿ ನೀವೇ ಸರ್.
ಓಕೆ, ಈಗ bbmp ಇಂದ ಒಂದು ಸಹಾಯವಾಣಿಯನ್ನ ಕಲ್ಪಿಸಿದ್ದೀವಿ, ನೀವಲ್ಲಿ ಕರೆ ಮಾಡಿದ್ರೆ ನಿಮಗೆ ನೀರನ್ನ ತಂದು ಹಾಕ್ತೀವಿ ಅಂತ ಹೇಳಿ. ನೀವು ಕರೆ ಏನಾದ್ರೂ ಮಾಡಿದ್ರಾ ಅಥವಾ ನೀರನ್ನು ತಂದು ಹಾಕಿದ್ರೆ ಹೇಗೆ?
ನೀರು ಅಂದ್ರೆ ಒಂದು ಟ್ಯಾಂಕರ್ ತರ್ತಾರೆ, ಅದ್ರಲ್ಲೂ ಜನ ಮಾತಾಡ್ತು ಅಂದ್ರೆ ಹಿಂದಕ್ಕೆ ರಿಟರ್ನು ತಗೊಂಡು ಹೋಗ್ತಾರೆ ಮೇಡಮ್.
ಓಕೆ, ಸೊ ಎಷ್ಟು ದಿನದಿಂದ ಈ ರೀತಿ ಆಗ್ತಿದೆ?
ಇನ್ನೇನು 5-4 ತಿಂಗಳು ತುಂಬ್ತು ಸರ್ ಮೇಡಮ್ ಅವರೇ.
ಓಕೆ, ಈಗ ಅಂದ್ರೆ ನಮ್ಮಲ್ಲೇ ನೀರಿಲ್ಲ, ರಾಜ್ಯ ಸರ್ಕಾರ ಇದೀಗ ತಮಿಳುನಾಡಿಗೆ ನೀರು ಬಿಡ್ತಾ ಇದೆ ಅಂತ ಹೇಳಿ ಒಂದ್ 2 ದಿನದಿಂದ ಶುಕ್ರವಾರ ಶನಿವಾರದಿಂದ ಅತಿ ಹೆಚ್ಚು ಕ್ಯೂಸೆಕ್ ನೀರು ಯೂಶುವಲಿ ಬಿಡೋದಕ್ಕಿಂತ ಜಾಸ್ತಿ ನೀರನ್ನ ಅಲ್ಲಿಗೆ ಬಿಟ್ಟಿದೆ ಅಂತ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ನಮಗೆ ಅತ್ತಾಗ ಬಿಡೋದು ಬಿಟ್ಬಿಟ್ಟು ಇತ್ತಾಗ ನೀರು ಬಿಟ್ರು ನಮಗೂ ಒಳ್ಳೇದು ಜೀವನ ಮಾಡೋಕ್ಕೆ ಅಂತ ನಾವು ಕೇಳ್ಕೊತೀವಿ ಮೇಡಮ್ ಅವರೇ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ನಾವು ಅದೇ ಸರ್ಕಾರಕ್ಕೆ ಅಂದ್ರೆ ನೀರು ವ್ಯವಸ್ಥೆ ಮಾಡಿಕೊಡ್ಲಿ, ನಮಗೇನು ಉಣ್ಣಕ್ಕೆ ತಿನ್ನಕ್ಕೆ ವ್ಯವಸ್ಥೆ ಮಾಡೋದು ಬೇಡ, ನೀರುಗಳ ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ನಾವು ಕೇಳ. ಅದೇ 4 ತಿಂಗಳು ಅಂತ ಹೇಳ್ತಾ ಇದೀವಲ್ಲ ಮೇಡಮ್ ಅವ್ರೆ, ಎಲ್ಲಿ ಅಂತ ಹೋಗೋ ನೀರು ಹೊತ್ಕೊ ಬರೋಕ್ಕಾಯ್ತದೆ? ಒಬ್ರು ಕಾಲ ಆಯ್ತದೆ, ಒಬ್ರು ಕಾಲ ಆಗಲ್ಲ. ಜೀವನ ಮಾಡೋದು ಹೆಂಗೆ ಅಂತ ನಾವು ಕೇಳ್ಕೊತೀವಿ.
ಇಲ್ಲಿ ನಿಮ್ಮ ಕಾಲೋನಿಯಲ್ಲಿ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ?
ಎಲ್ಲರಿಗೂ ಈ ಏರಿಯಾ ಫುಲ್ಲು ಎಲ್ಲ ಕಡೆನೂ ಜೀವನ ಇದೆ, ಈ ಥರ ಆಯ್ತದೆ.
ಸರ್, ನೀರಿಲ್ಲದೆ ನಾವು 4 ತಿಂಗಳಿಂದ ತೊಂದರೆ ಪಡ್ತಾ ಇದೀವಿ. ನೋಡಿ, ಇಲ್ಲಿ ಬಕೆಟ್ ಇಟ್ಕೊಂಡು ನಿಂತಿದೀವಿ, ನೀರೇ ಸಿಗ್ತಾ ಇಲ್ಲ, ಜಗಳಕ್ಕೆ ಬೀಳ್ತಾರೆ, ಹೊಡೆದಾಟ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ಸರ್. ನಾವು ಕೂಲಿಗೆ ಹೋಗೋರು ಮನೆ ಕೆಲಸ ಮಾಡ್ಬಿಟ್ಟು ಬಂದು ನೀರು ಎಲ್ಲಿಂದ ತರೋದು ಸರ್?
ನಿಮಗೆ ಇವರು ಸ್ಕೂಟರ್ ತಂದ್ಕೊಡ್ತಾರಾ?
ಅವ್ರು ಬೇರೆಯವ್ರ ಮನೆ, ನಮ್ಮ ಬಾವಾರ್ ನೋಡ ಅಲ್ಲಿ ನಿಂತವ್ರೆ, ನಮ್ಮ ಬಾವಾರ್ ತಂದು ಕೊಡ್ತಾರೆ ಗಾಡೀಲಿ.
ನಮ್ಗೆ ಮಗಳು ತಂದು ಕೊಡ್ತಾನೆ ಮನೆ.
ಓಕೆ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಒಬ್ರಿಗೆ ಕಾಲ್ ತೊಂದರೆ ಇದೆ. ಸೊ ಸರ್ಕಾರ ಇದನ್ನ ಗಮನಿಸ್ತಾ ಇದ್ರೆ ಇಷ್ಟು ತೊಂದರೆಯಲ್ಲಿ ಜನರು ಕೂಡ ಹೋಗಿ, ಸೊ ಇವರು ಏನಾಗಿದೆ ಸರ್ ಕಾಲಿಗೆ?
ಓಕೆ, ಹ್ಯಾಂಡಿಕ್ಯಾಪ್ಟು ಈ ಸ್ಕೂಟರ್ ಅಲ್ಲಿ ಹೋಗಿ ತುಂಬಾ ದೂರ ಒಂದ್ 2-3 ಕಿಲೋಮೀಟರ್ ಹೋಗಿ ನೀರನ್ನ ತರ್ತಾ ಇರುವಂತದ್ದು.
ಹ್ಯಾಂಡಿಕ್ಯಾಪ್ಟ್ ಮೇಡಮ್. ಹಾಂ, ನೀರು ಬಿಡಂದ್ರೆ ಬಿಡಲ್ಲ ಅಂತಾರೆ.
ಸರ್ ಹೇಳಿ, ಎಷ್ಟು ಮನೆಗೆ ಅಂದ್ರೆ ನಿಮ್ಮ ಮನೆಗೆ ನೀವು ಇದ್ರಲ್ಲೇ ಗಾಡಿಯಲ್ಲಿ ಹೋಗಿ ತರೋದು?
ನಮ್ಮ ಮನೆಗೆ 200 ರೂಪಾಯಿ 250 ರೂಪಾಯಿವರೆಗೂ ನಾನು 5 ರೂಪಾಯಿ ಕ್ಯಾನಲ್ಲಿ ತಗೊಂಬಂದು ಹಾಕ್ತೀನಿ ಮೇಡಮ್. ನಾವು ಪಾತ್ರೆ ಎಲ್ಲ ಅದರಲ್ಲೇ ತೊಳಿತೀವಿ, ಬಟ್ಟೆನೂ ಅದರಲ್ಲೇ ಒಗಿತೀವಿ. ನೀರು ಕೇಳಿದ್ರೆ ನೀರು ಇಲ್ಲ ಅಂತಾರೆ.
ಕಾಲ್ ನೋವಾಗಿ ಎಷ್ಟು ವರ್ಷ ಆಯ್ತು?
ನಾವು ಹ್ಯಾಂಡಿಕ್ಯಾಪ್ ಹುಟ್ಟಿದಾಗಿಂದ ನಾವು ಹಂಗೆ ಮೇಡಮ್. ನಾವು ಹಾಂ ಏನು ಮಾಡೋಕ್ಕಾಗತ್ತೆ?
ಎಷ್ಟು ಬೇಜಾರಾಗುತ್ತೆ ಸರ್?
ಹುಟ್ಟಿದ ಮೇಲೆ ಸಾಯಲೇಬೇಕು, ಅನ್ಭವಿಸ್ಲೇಬೇಕು. ಎಷ್ಟೇ ನೋವಿದ್ರೂ ನಾವೇ ಅನ್ಭವಿಸ್ಬೇಕಲ್ಲ.
ಒಂದು ಟ್ಯಾಂಕರ್ ನೀರಿಗೆ ಈಗ 1,000ದಿಂದ
ಇವಾಗ 3,000 2,000 ಕೇಳ್ತಾರೆ ಮೇಡಮ್. ನಾವು ಟ್ಯಾಂಕರ್ ನಾವು ಓಡ್ಸೋಕ್ಕಾಗತ್ತ ನಾವು? ಹೇಳಿ, ನೀವೇ ಹೇಳಿ.
ಇದೇ ಗಾಡಿಯಲ್ಲಿ ಹೋಗಿ ತರ್ತಾರೆ.
ಇದೇ ಗಾಡಿ ಹ್ಯಾಂಡಿಕ್ಯಾಪ್ ಗಾಡಿನಲ್ಲಿ ನಾವು ನೀರು ಕೇಳಿ ಅವ್ರನ್ನೇ, ಯಾರನ್ನ ಕೇಳಿ. 5 ರೂಪಾಯಿ ಕ್ಯಾಂಡಲ್ಲೇ ನಾವು ಒರ್ಸ್ಕೊಂಬರ್ತೀನಿ, ನಾನು ಪಾತ್ರೆ ತೊಳಿತೀನಿ, ಅದರಲ್ಲೇ ಮಾಡ್ತೀನಿ, ಎಲ್ಲ ಮಾಡ್ತೀನಿ ನಾನು.
ಎಷ್ಟು ಬೇಜಾರಾಗುತ್ತೆ?
ಹಾಂ, ಮತ್ತೆ ನೀವೇ ಹೇಳಿ. ನಾವು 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 ಒಬ್ಬರು ದುಡಿಯಲ್ಲ ಮೇಡಮ್, ನಮ್ಮ ಹೆಂಗಸರು ಒಬ್ಬರೇ ದುಡಿಯೋದು. ನಾವು ಅದರಲ್ಲೇ ಜೀವನ ಮಾಡ್ತಾಯಿದ್ದೀವಿ ನಾವು.
ಎಷ್ಟು ದುಡಿತೀರಾ ಸರ್ ಒಂದಿನ?
10,000 ಇಲ್ಲಿ, 8,000 ಇಲ್ಲಿ, 20,000 ಆಗಲಿ, ಇನ್ನೇ ಏನೋ ಜೀವನ ಇದ್ರೂ ಒಬ್ಬರು ದುಡಿ ಏನು ಮಾಡ್ತೀರಾ ಮೇಡಮ್?
ಯಾಕೆ ಸರ್ ಕಣ್ಣಲ್ಲಿ ನೀರು ಬರುತ್ತೆ?
ಆ ಥರ ಇದೆ ನಮ್ಮ ಪರಿಸ್ಥಿತಿ ನಮ್ಮದು. ನಮಗೆ ಯಾರು ಹೆಲ್ಪ್ ಇಲ್ಲ. ನಮ್ಮ ಹೆಂಡ್ತಿ ಇಲ್ಲಿದ್ರೆ ನಾವಿಲ್ಲ.
ಎಷ್ಟು ಅಂದ್ರೆ ಪ್ರತಿದಿನ ತಂದು ಕೊಡ್ತೀರಿ ನೀರನ್ನ?
ಎಷ್ಟು ಏನು ಹಾಂ ಡೈಲಿ ನಾವು ನೀರು ಅದರಿಂದನೇ ಮೇಡಮ್. ಅಲ್ಲಿ ಬರ್ತಾ ಇಲ್ಲ ನೀರು, ನಾವು ಏನು ಮಾಡೋದು? ಇಲ್ಲಿ ಕೇಳಿದ್ರೆ ನೀರೇ ಬರ್ತಲ್ಲ, ನೀರೇ ಬರ್ತಲ್ಲ ಅಂತಾರೆ. ನಾವು ಯಾರಿಗೆ ಹೋಗಿ ಹೇಳೋದು? ಓಟೆ ಹಾಕಿ ಏನು ಪ್ರಯೋಜನ? ನಾವು
ಈಗ ತಮಿಳ್ನಾಡಿಗೆ ನೀರನ್ನು ಬಿಡ್ತಿದ್ದಾರೆ.
ಬಿಡಬೇಡಿ, ಯಾಕೆ ಬಿಡಬೇಕು? ನಮ್ಗೆ ಇಲ್ದ್ಮೇಲೆ ಅವ್ರಿಗೆ ಯಾಕೆ ಬಿಡ್ಬೇಕು ನೀವು?
ಎಷ್ಟು ಸಿಟ್ಟು ಬರುತ್ತೆ, ಎಷ್ಟು ಬೇಜಾರಾಗುತ್ತೆ?
ಬೇಜಾರು ಆಗತ್ತೆ ಆಗುತ್ತೆ. ನಮ್ಗಿಲ್ದ್ಮೇಲೆ ಅವ್ರಿಗೆ ಯಾಕೆ ಬಿಡ್ಬೇಕು ನೀವು? ನಾವು ತಮಿಳ್ನವರ ಇಲ್ಲ ಅಂತಿಲ್ಲ, ನಮಗಿಲ್ದ್ಮೇಲೆ ಅವ್ರಿಗೆ ಯಾಕೆ ಬಿಡ್ಬೇಕು ನೀರು? ಯಾರ ಇದ್ರು
ತಮಿಳ್ನಾಡಿಂದ ಬಂದಿದ್ದೀರಿ, ಅದೇ ನಮ್ಮ ಕರ್ನಾಟಕದಲ್ಲೇ ನೀರಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಯಾಕೆ?
ನಮ್ಗಿಲ್ದ್ಮೇಲೆ ಅವ್ರಿಗೆ ಯಾಕೆ ನೀರು ಬಿಡಬೇಕು? ನಾವು ಅದನ್ನೇ ಕೇಳ್ತಾ ಇರೋದು. ನಾವು ಇರೋದು ಓಪನ್ ಆಗಿ ಹೇಳ್ತೀನಿ ಮೇಡಮ್, ಯಾರು ಏನಾನ ಮಾತಾಡಲಿ ಬಿಡಲಿ, ನಾವು ಇರೋದು ನಾವು ಓಪನ್ ಆಗಿ ಹೇಳ್ತೀವಿ. ನಮ್ಗಿಲ್ದ್ಮೇಲೆ ಅವ್ರಿಗೆ ಯಾಕೆ ಬಿಡಬಾರ್ದು ಅಷ್ಟೇನೆ. ನಾವು ಹುಟ್ಟಿ ಬೆಳೆದಿದ್ರಲ್ಲ ಇಲ್ಲೇನೆ, ಹಾಂ
ಕರ್ನಾಟಕದಲ್ಲಿ. ಓಕೆ ಸರ್, ಇಲ್ಲಿ ಇಲ್ಲ ಅಂದ್ರೆ ಬೇರೆ ಯಾರಿಗೂ ಬಿಡಬಾರ್ದು.
ಬಿಡಬಾರ್ದು. ನಮ್ಮ ಕರ್ನಾಟಕ ನಮ್ಮದು, ನಮ್ಮ ಜನ ಆದ್ಮೇಲೆ ಅವ್ರಿಗೆ, ನಮ್ದು ಏನು ತುಂಬ್ತದ ಅದ್ರ ಮೇಲೆ ಅವ್ರಿಗೆ ಅಷ್ಟೇನೆ.
ಸೊ ಒಟ್ಟಾರೆಯಾಗಿ ಶ್ರೀನಿವಾಸ್ ಕಾಲೋನಿಯಲ್ಲಿರುವಂತಹ ಈ ಒಂದು ಏನು ಜನರಿದ್ದಾರೆ, ಸಾಕಷ್ಟು ಮನೆಗಳಿಗೆ ನೀರಿನ ಸಮಸ್ಯೆ ಆಗ್ತಾ ಇದೆ. ಸೊ ನೀವು ಈಗಷ್ಟೇ ನೀವು ನೋಡ್ತಾ ಇದ್ರಿ, ಒಬ್ರು ಹ್ಯಾಂಡಿಕ್ಯಾಪ್ಟ್ ಕೂಡ ಸ್ಕೂಟರ್ ಅಲ್ಲಿ ದಿನ ಬೆಳಗ್ಗೆ ಆದ್ರೆ ಹೋಗಿ ನೀರನ್ನ ತರಬೇಕು ಅಂತ ಹೇಳಿ ಹೇಳಿದ್ರು, ತುಂಬಾನೇ ಸಮಸ್ಯೆ ಆಗ್ತಿದೆ ಅಂತ ಹೇಳಿ. ಇನ್ನು BBMPಯ ಸಹಾಯವಾಣಿಗೆ ಕರೆ ಮಾಡಿದ್ರೆ ಅಲ್ಲೂ ಕೂಡ ಯಾರು ರೆಸ್ಪಾಂಡ್ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರುವಂತದ್ದು.
ಪ್ರಭಾಕರ್ ಅಂತ ಮೇಡಮ್, ನಾವು ಡೈರೆಕ್ಟಾಗಿ ಹೇಳ್ತೀನಿ ನೋಡು, ಪ್ರಭಾಕರ್ ಅಂತ ನಾನು, ಸಿ ಪ್ರಭಾಕರ್ ಅಂತ ನಾನು ಇರೋದು ಓಪನ್ ಆಗಿ ಹೇಳ್ತೀನಿ.
ಒಂದ್ ನಿಮಿಷ.
ನಾನು ಶ್ರೀನಿವಾಸಪುರ ಕಾಲೋನಿಯಲ್ಲಿ ಇದ್ದೀನಿ. ನಮ್ಮ ಫಸ್ಟು ನಮ್ಗೆ ನೀರು, ಆಮೇಲೆ ತಮಿಳ್ನಾಡಿಗೆ.
ಸೊ ತಮಿಳ್ನಾಡಿನ ನಿವಾಸಿ ಈಗ ಅವರೇ ಒಂದು ಹೇಳ್ತಾ ಇದ್ದಾರೆ, ನಮ್ಮ ತಮಿಳ್ನಾಡಿಗೆ ಇವರು ತಮಿಳ್ನಾಡಲ್ಲೇ ಹುಟ್ಟಿ ಬೆಳೆದಿದ್ದು, ನಮ್ಮ ಕರ್ನಾಟಕಕ್ಕಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಯಾಕೆ ಬಿಡಬೇಕು? ಸರ್ಕಾರ ಮಾಡ್ತಿರೋದಾದ್ರೂ ಸರಿನಾ? ಅಥವಾ ಈ bbmp ಸಹಾಯವಾಣಿಯನ್ನ ಏನ್ ಈಗಾಗಲೇ ಮಾಡಿದ್ದಾರೆ, ಅಲ್ಲಿ ಕರೆ ಮಾಡಿದ್ರೆ ಯಾರು ಕೂಡ ರೆಸ್ಪಾಂಡ್ ಮಾಡೋದಿಲ್ಲ, ಯಾರು ಕೂಡ ಏನು ಹೇಳೋದಿಲ್ಲ, ನೀರು ತಂದು ಹಾಕ್ತೀವಿ ಅಂತ ಹೇಳಿ ಆಶ್ವಾಸನೆಗಳನ್ನ ಕೊಡ್ತಾರೆ. ಆದ್ರೆ ಈ ದಿನಕ್ಕೆ 2,000 ರಿಂದ 3,000 ರೂಪಾಯಿನ ನಮ್ಮ ಜೇಬಿನಿಂದ ಕೊಟ್ಟು ಒಂದು ಟ್ಯಾಂಕರ್ ನೀರಿಗೆ ನಾವು ತರಿಸ್ತಾ ಇದ್ದೀವಿ ಅಂತ ಹೇಳಿ, ಅದು ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಇಲ್ಲಿನ ಜನರು ಹೇಳ್ತಾ ಇರುವಂತದ್ದು.
ಅದು ಬರ್ತಾ ಇಲ್ಲ ಮೇಡಮ್, ಅದು ಬರ್ತಾ ಇಲ್ಲ.
ಆದಷ್ಟು ಬೇಗ ಶ್ರೀನಿವಾಸಪುರ ಕಾಲೋನಿಗೆ ನೀರು ಬರುವಂತಾಗ್ಲಿ ಅಂತ ಹೇಳೋದು ನಮ್ಮ ನಿಮ್ಮ ಎಲ್ಲರ ಆಶಯ. ಇದಕ್ಕೂ ಸರ್ಕಾರ ಕೂಡ ಏನ್ ಕ್ರಮವನ್ನ ಕೈಗೊಳ್ಳುತ್ತೆ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.